ನಮಸ್ಕಾರ. ಕರುನಾಡ ಹನತೆ ಕವಿ ಬಳಗ ರಿಜಿಸ್ಟರ್ಡ್ ಚಿತ್ರದುರ್ಗದವರ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸುತ್ತಿರುವ ಹಾಗೂ ಕೇಳುಗ ಬಾಂಧವರಿಗೆ ಅಕ್ಕರೆಯಿಂದ ಗೌರವಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನನ್ನ ಹೆಸರು ಶ್ರೀ ಮಾರುತಿ ಸದೆಪ್ಪ ದಳವಾಯಿ, ಊರು ಗೋಕಾಕ್ ಫಾಲ್ಸ್ ಪಕ್ಕದ ವಾಲ್ಮೀಕಿ ನಗರ. ಕರುನಾಡ ಹನತೆ ಕವಿ ಬಳಗ ರಿಜಿಸ್ಟರ್ಡ್ ಚಿತ್ರದುರ್ಗ ಇವರು ಆಯೋಜಿಸಿರುವ ಕವಿ ನುಡಿ ಪ್ರೇರಣಾ ನುಡಿಗಳ ವಾಚನ ಸ್ಪರ್ಧೆಗೆ ನನ್ನ ಸ್ವರಚಿತ ಕವನ ವಾಚನ. ದಯವಿಟ್ಟು ಆಲಿಸಿ, ಲೈಕ್ ಮಾಡಿ, ಹರಸಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡು ಆಶೀರ್ವದಿಸಿರಿ. ಹಾಗೆಯೇ ತಪ್ಪಿದ್ದಲ್ಲಿ ಕ್ಷಮೆ ಯಾಚಿಸುವೆ. ನನ್ನ ಕವಿನುಡಿ ಕವನದ ಶೀರ್ಷಿಕೆ ಎಲೆ ಹುಚ್ಚಿ ಮೊದಲು ನೀ ಬದಲಾಗು. ಶೀರ್ಷಿಕೆ ಎಲೆ ಹುಚ್ಚಿ ಮೊದಲು ನೀ ಬದಲಾಗು. ಎಲೆ ಹುಚ್ಚಿ ಮೊದಲು ನೀ ಬದಲಾಗು. ನಿನ್ನ ಮೂರ್ಖಾಶಿನ ಶಾಪ ಶಪಥವೇ ನಿಜವಾಗುವಂತಿದ್ದರೆ ಶನಿದೇವನಿಗೇನು ಕೆಲಸ? ನಿನ್ನ ಮೂರ್ಖಾಶಿನ ಶಾಪ ಶಪಥವೇ ನಿಜವಾಗುವಂತಿದ್ದರೆ ಶನಿದೇವನಿಗೇನು ಕೆಲಸ? ಶಾವಿಗೆ ಉಂಡವನು ಮುಸುಕು ಹಾಕಿ ಮಲಗಬೇಕಾ? ಎಲೆ ಹುಚ್ಚಿ ಮೊದಲು ನೀ ಬದಲಾಗು. ನಿನ್ನುರಿ ಮನಸ್ಸಿಗೂರಿಗೂರೇ ಸುಡುವಂತಿದ್ದರೆ, ನಿನ್ನುರಿ ಮನಸ್ಸಿಗೆ ಊರಿಗೂರೇ ಸುಡುವಂತಿದ್ದರೆ ಅಗ್ನಿದೇವನಿಗೇನು ಕೆಲಸ? ತಂಪು ಕುಡಿದವನು ತಕತೈ ಎಂದು ಕುಣಿದಾಡುತ್ತಿರಬೇಕಾ? ತಂಪು ಕುಡಿದವನು ತಕತೈ ಎಂದು ಕುಣಿದಾಡುತ್ತಿರಬೇಕು. ಎಲೆ ಹುಚ್ಚಿ ಮೊದಲು ನೀ ಬದಲ. ನಿನ್ನ ಹೊಟ್ಟೆ ಕಿಚ್ಚಿನ ಗುಣಕ್ಕೆ, ನಿನ್ನ ಹೊಟ್ಟೆ ಕಿಚ್ಚಿನ ಗುಣಕ್ಕೆ ಗೊನಗುತ್ತಲಿ ಹೊಟ್ಟೆಗೆ ಹಿಟ್ಟಿಲ್ಲದಂತಾಗಿ ಅನ್ನಪೂರ್ಣೇಶ್ವರಿ ದೇವಿ ಏನು ಹಸಿವಿನಿಂದ ಬಳಲಬೇಕಾ? ಅನ್ನಪೂರ್ಣೇಶ್ವರಿ ದೇವಿ ಏನು ಹಸಿವಿನಿಂದ ಬಳಲಬೇಕಾ? ಎಲೆ ಹುಚ್ಚಿ ಮೊದಲು ನೀ ಬದಲ. ನಿನ್ನ ಕಡು ನುಡಿಗಳಿಗಂಜಿ, ನಿನ್ನ ಕಡು ನುಡಿಗಳಿಗಂಜಿ ಕೈಲಾಸಾಧಿಪತಿಯೇನು ಕೈಲಾಸವನ್ನೇ ತೊರೆದೋಡಬೇಕಾ? ಎಲೆ ಹುಚ್ಚಿ ಮೊದಲು ನೀ ಬದಲ. ನಿನ್ನ ಗರ್ವದಮಲಿಗೆ ಗಡಬಡಿಸಿ, ನಿನ್ನ ಗರ್ವದ ಮಲಿಗೆ ಗಡಬಡಿಸಿ ಹೆದರುತ್ತಲೇ ಹರಿಹರರೇನು ಶಿವ ಶಿವ ಹರ ಹರ ಎನ್ನಬೇಕ? ಎಲೆ ಹುಚ್ಚಿ, ಮೊದಲು ನೀ ಬದಲಾಗು. ನಿನ್ನ ಸ್ವಾರ್ಥದ ಸವಿ ಮಾತುಗಳಿಗೆಲ್ಲ ಬಲ್ಲ, ನಿನ್ನ ಸ್ವಾರ್ಥದ ಸವಿ ಮಾತುಗಳಿಗೆಲ್ಲ ಬಲ್ಲ ಸರ್ವಜ್ಞನೇನು ಮರುಳಾಗುತ್ತಲೇ ತಲೆದೂಗಬೇಕಾ? ಮರುಳಾಗುತ್ತಲೇ ತಲೆದೂಗಬೇಕಾ? ಎಲೆ ಹುಚ್ಚಿ, ಮೊದಲು ನೀ ಬದಲಾಗು. ನಿನ್ನೆರ್ರಾ ಬಿರಿ ಯಮಕ ಕಂಡು, ನಿನ್ನೆರ್ರಾ ಬಿರಿ ಸೊಕ್ಕು ಕಂಡು ಯಮರಾಜನೇನು ಹೋಗಲಿನ್ನೆತ್ತೆಂದು ಹೌಹಾರಿ ಹೊಳೆಗೆ ಹಾರಬೇಕ? ಹೋಗಲಿನ್ನೆತ್ತೆಂದು ಹೌಹಾರಿ ಹೊಳೆಗೆ ಹಾರಬೇಕ? ಎಲೆ ಹುಚ್ಚಿ, ಮೊದಲು ನೀ ಬದಲಾಗು. ನಿನ್ನನಿಷ್ಟ ವಕ್ರ ದೃಷ್ಟಿಯ ನೋಟ ಕಂಜಿ, ನಿನ್ನನಿಷ್ಟ ವಕ್ರ ದೃಷ್ಟಿಯ ನೋಟ ಕಂಚಿ ಆದಿಶೇಷನೇನು ನಾಗಶಯನ ತೊರೆದದೋ ಸಾವ ಸಾಗರಕ್ಕೆ ಧುಮುಕಬೇಕು? ನಾಗಶಯನ ತೊರೆದದೋ ಸಾಗರಕ್ಕೆ ಧುಮುಕಬೇಕಾ? ಎಲೆ ಹುಚ್ಚಿ, ಮೊದಲು ನೀ ಬದಲಾಗು. ನಿನ್ನ ಬಾಯಿ ಬಡುಕ ಬುದ್ಧಿಗೆ, ನಿನ್ನ ಬಾಯಿ ಬಡುಕ ಬುದ್ಧಿಗೆ ಗೊಂದಲಕ್ಕೀಡಾಗಿ ಸೃಷ್ಟಿಕರ್ತ ಬ್ರಹ್ಮನೇನು ಗರಬಡಿದಂತಾಗಿ ಮತಿಭ್ರಮಿತನಾಗಬೇಕು. ಸೃಷ್ಟಿಕರ್ತ ಬ್ರಹ್ಮನೇನು ಗರಬಡಿದಂತಾಗಿ ಮತಿಭ್ರಮಿತನಾಗಬೇಕು. ಎಲೈ ಹುಚ್ಚಿ, ಮೊದಲು ನೀ ಬದಲಾಗು. ನಿರ್ಮಲ ಮನದಿ ನಿನ್ನ ನಡೆ ಶು ನುಡಿ ಶುದ್ಧವಿದ್ದರೆ, ನಿರ್ಮಲ ಮನದಿ ನಿನ್ನ ನಡೆ ನುಡಿ ಶುದ್ಧವಿದ್ದರೆ ನಿತ್ಯ ನೀ ನಿದ್ದಂತೆ ಕಾಣು ಪವಿತ್ರ ಪರಮಾತ್ಮನ ಪರಂಧಾಮದಲ್ಲಿ, ಪವಿತ್ರ ಪರಮಾತ್ಮನ ಪರಂಧಾಮದಲ್ಲಿ. ಅವಕಾಶಕ್ಕಾಗಿ ಧನ್ಯವಾದಗಳು. ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ.